Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಭಾನುವಾರ ನಡೆದ ಕರ್ನಾಟಕ ಮೆಮೊರಿ ಕ್ರೀಡಾ ಮಂಡಳಿ ಅಧ್ಯಕ್ಷರಾದ ವರ್ಲ್ಡ್ ರೆಕಾರ್ಡರ್ ಕೋಲಾರ ತಾಲೂಕಿನ ಮುದುವಾಡಿ ಗ್ರಾಮದ ಮೂಲದ ದೀಪಕ್ ಟಿಆರ್ ಅವರ ನೇತೃತ್ವದಲ್ಲಿ ಮೆಮೊರಿ ಮತ್ತು ಸ್ಪೀಡ್ ರೀಡಿಂಗ್ ಸೆಮಿನಾರ್ ಅನ್ನು ಏರ್ಪಡಿಸಲಾಗಿತ್ತು. ಮೂರು ಬ್ಯಾಚ್ಗಳಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಈ ತರಬೇತಿ ಸೆಮಿನಾರ್ ಅನ್ನು ನೀಡಲಾಯಿತು. ಈ ಸೆಮಿನಾರ್ನಲ್ಲಿ ಭಾಗವಹಿಸಿ ಮುಂದಿನ ತರಬೇತಿಗಾಗಿ ಆಸಕ್ತಿ ಉಳ್ಳವರಿಗೆ ವಿಶೇಷ ತರಬೇತಿ, ಒಂದು ವಾರ ಕಾಲ ವಿಶೇಷ ತರ ವಿಶೇಷ ತರಬೇತಿಯನ್ನು ನೀಡಲು ನಗರದ ಸ್ಕೌಟ್ಸ್ ಅಂಡ್ ಗೈಡ್ಸ್ನಲ್ಲಿ ಸ್ಥಳವನ್ನು ನಿಗದಿ ಮಾಡಲಾಗಿದೆ. ಆಸಕ್ತ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೋರಿದ್ದಾರೆ. ಸದರಿ ಈ ತಂಡದ ಮುಖ್ಯ ಶಿಕ್ಷಕರಾದ ಅನಿತಾ ದೀಪಕ್, ನೀಲೇಶ್, ಚೇತನ್, ಶಂಭುಲಿಂಗಂ, ಸತ್ಯ, ಸುದರ್ಶನ್, ಸ್ಟೀಫನ್, ಗಾಯತ್ರಿ ಮುಂತಾದವರು ವಿಶೇಷ ತರಬೇತಿ ಶಿಕ್ಷಕರಾಗಿದ್ದಾರೆ. Kittandur Venkataram, Punch TV news, Kolar.
India flag ಇಟ್ಕೊಂಡು ನಾವು ನಿಂತಿದ್ದೀವಿ. Such a proud moment for us, okay? ಅದೇ ಥರ ನಾವು ವರ್ಲ್ಡ್ ಮೆಮೊರಿ ಆವತ್ತು ನೀವು ಚೆಸ್ ಚಾಂಪಿಯನ್ ಯಾರು ಹೇಳಿ ಮೊನ್ನೆ ಬಂದಿದ್ದು? ಗುಕೇಶ್. ಗುಕೇಶ್ ಇಲ್ಲಿ ಇಂಡಿಯಾದಲ್ಲಿ ಚೆಸ್ ಗೆಲ್ತಾ ಇದ್ರೆ ಅಲ್ಲಿ ನಮ್ಮ ಮಕ್ಕಳು ಥರ್ಡ್ ಪ್ಲೇಸ್ ಗೆಲ್ತಾ ಇದ್ರು. ಸೇಮ್ ಟೈಮಲ್ಲಿ ಆದಂಥ ಇನ್ಸಿಡೆಂಟ್ ಅದು. ಓಕೆ, ಸೊ ಆವತ್ತು ನಮ್ಮ ವರ್ಲ್ಡ್ ಮೆಮೊರಿ ಚಾಂಪಿಯನ್ಶಿಪ್ ಇಂಡಿಯಾದಲ್ಲಿ ನಡೆದಾಗ ವಿಜಯ ರಾಘವೇಂದ್ರ ಬಂದಿದ್ರು. ಓಕೆ, ಅಚಿಂತ್ ನೋಡ್ತಾ ಇದ್ರ ಅಲ್ಲಿ? ಅಚಿಂತ್ is.
Workshop నాకు ఒక ఆపర్చునిటీ వచ్చింది. సో త్రూ which నేను మా అబ్బాయి దాంట్లో స్టార్ట్ చేసి లర్న్ చేసుకున్న తర్వాత I really really join చేసింది నా అబ్బాయి కోసం. బట్ ఫర్ మీ ఎంత హెల్ప్ అయిందంటే ఒక మెమరీ లాస్ పేషెంట్ నుంచి right now in front of you I'm the international memory coach, and as you said, I'm the vice president for the WABA and the South Zone president for the Indian Memory Sports Council and many multiple world record holder for the yoga and the meditation. And all of this within a matter of two years I've got it. And not only that, నేను ఒక BCom graduate, passed out in the year two thousand two. After twenty years becoming a memory coach, I wanted to live my life. I wanted to learn without any pressure. ఇష్టపడి చదవాలనుకున్నాను. So twenty years తర్వాత M S C psychology last year complete చేశాను. I didn't have time to prepare. Fifty seven cities travel చేస్తున్నాను ఈ టూ ఇయర్స్లో throughout India, reaching out to people, because this is what our passion is all about, because this is something very important for each one of our life where you can apply these techniques in your personal life, professional and in academics. Because life experience మేమంతా చూసాం. మాకు దక్కిన ఒక ఇది అందరికీ దక్కాలనేసి నేను ఈ విషయంలో ప్రయారిటీ తీసుకుని ఇంత దూరం ట్రావెల్ చేసి నాకు ఎగ్జామ్కి ప్రిపేర్ చేసుకునే టైమే లేదు. But in spite of that Only thing which made me crack my exams is only one thing, memory and speed reading techniques. And if I'm able to do at the age of forties, you all can do wonders. That magic, I want you people to feel the magic of memory in your life. Kindly register and see the magic happening. Arise, awake, and stop not until you achieve your goals. Thank you, Jai Hind.
But ಯಾಕೆ ಈ ಜರ್ನಿಗೆ ಬಂದೆ ನಾನು ಇವಾಗ ಅಂತಂದರೆ, ಮೆಮೊರಿ ಜರ್ನಿಗೆ, ಈಗ ಹೆಂಗೆ ನಿಮಗೆಲ್ಲ ಸ್ಕೂಲಲ್ಲಿ ಟೀಚರ್ಸು ಏನಾದ್ರು ಕಲ್ತಿಲ್ಲ ಅಂತಂದರೆ ಬೈತಾರೆ, ಲೈಕ್ ಏನೊಂದು ಸ್ಮಾಲ್ ಕಾನ್ಸೆಪ್ಟು ಓದೋದಕ್ಕಾಗೋದಿಲ್ವಾ, ಏನು ಇಷ್ಟಿಷ್ಟಕ್ಕೆಲ್ಲ ಇಷ್ಟೊಂದು ದಿನ ತೊಗೊತೀರಾ, ಎಷ್ಟು ಸಲ ಹೇಳ್ಕೊಡೋದು, ಇಷ್ಟೇ ಮಾರ್ಕ್ಸ್ ತೆಗಿತೀರಾ ಹೆಂಗಂತಾರೋ, ನಾನು ಹಾಗೆ ಅಂತ ಇದ್ದೆ. ನಾನೇ ನಾನು ಹಾಗೆ ಬೈತಾ ಇದ್ದೆ ಮಕ್ಕಳಿಗೆ. ಬಟ್ ಲೇಟರ್ ಆನ್ ನಾನೇನಾದರೂ ಕಲಿಯೋಕ್ಕೆ ಹೋದಾಗ, ನಾನೇನಾದರೂ ಒಂದು ಸರ್ಟಿಫೈಡ್ ಕೋರ್ಸಸ್ ಮಾಡೋಕ್ಕೆ ಹೊರಟಾಗ ಅದೇ ಚಾಲೆಂಜಸ್ ನಾನು ಫೇಸ್ ಮಾಡ್ತಾ ಇದ್ದೆ. ನನಗೆ ಮೆಮೊರಿ ಅಷ್ಟೇ ಪ್ರಾಬ್ಲಮ್ ಕೊಡ್ತಾ ಇತ್ತು, ನನಗೆ ನೆನಪು ಬರ್ತಿಲ್ಲ. ಆಗ ನನ್ನ ಮಕ್ಳಿಗೆ ಯಾವಾಗ ಅವ್ರು ಬೈಯೋವಾಗ ನನಗೆ ಅನ್ನಿಸ್ತಿತ್ತು, ಅಯ್ಯೋ ನಾನು ಮಾಡ್ತಿರ್ಲಿಲ್ವಲ್ಲ, ಅವ್ರಿಗೆ ಬೈದ್ನಲ್ಲ ಅಂತ ಅನ್ಸೋದು. ಬಟ್ ಲೇಟರ್ ಆನ್ ಯಾವಾಗ ನನ್ನ ಹಸ್ಬೆಂಡ್ ದೀಪಕ್ ಅವರು ಈ ಒಂದು ಟೆಕ್ನಿಕ್ಸ್ನ ಕಲಿತು ಇಂಪ್ಲಿಮೆಂಟ್ ಮಾಡ್ತಾ ಇದ್ರು, ಬಟ್ ಇನಿಷಿಯಲ್ ಸ್ಟೇಜಲ್ಲಿ ನಾನು ಅಂದಿದ್ದೀನಿ, ಏನಿದೆಲ್ಲನೂ ಹಿಂಗೆಲ್ಲ ನಡೆಯುತ್ತಾ, ಸಾಧ್ಯನಾ ಅಂತ ಅಂದ್ಬಿಟ್ಟು. Then he trained me, okay. ಅವರಿಂದ ನಾನು ಕಲ್ತ್ಕೊಂಡು I started to implement in my school. ಯಾವಾಗ ಇಂಪ್ಲಿಮೆಂಟ್ ಮಾಡಿದ್ನೋ ಮಕ್ಕಳು ಡ್ರಾಸ್ಟಿಕ್ ಚೇಂಜಸ್ ನೋಡಿದೆ ನಾನು. ತುಂಬ ಬೇಗ ಫನ್ ವೇನಲ್ಲಿ, ಇಂಟ್ರೆಸ್ಟ್ ವೇನಲ್ಲಿ ಕಲಿಯೋಕ್ಕೆ ಶುರು ಮಾಡಿದ್ರು. They used to love my classes.
Had a different uh, academic career. But anyway, I'm happy with the career and I'm happy that at least now I have met him. And with his help, I would like to reach out to many people and many students as well. Thank you.
And also I tra- I trained my um, my kids as well. Uh, the, my kids were uh, growing up and uh, they were also learning a lot uh, when I was teaching my techniques, what Deepak sir taught. So I thought uh, this will be more helpful, even I can teach others as well. So it, this become my passion. And uh, this is not only a, uh, just a memory training, it's about the life skill as well. So it is really a great opportunity and a blessing for me, I should say. And thank you all. Thank you so much.
First of all ನಾವು ಎಂಥ ಡಿಫಿಕಲ್ಟ್ ಇದ್ರೂ ಈಸಿಯಾಗಿ ಕಲಿಯೋ ಮೆಥಡ್ ನಾವು ಕಂಡುಹಿಡ್ಬೇಕು ಫಸ್ಟ್. ಸೊ ದೀಪಕ್ ಸರ್ ಹತ್ರ ಮೆಥಡ್ ಇದಾವೆ, ಟೆಕ್ನಿಕ್ಸ್ ಇದಾವೆ, ಎಷ್ಟೊಂದು ಇದಾವೆ. ನೀವು ಬರೀ ಇವಾಗ ಒಂದೇ ಅಲ್ಲ ಕಲಿಯೋದು, ಈ ಕಲ್ತಿದ್ವಿತ ನೀವು ಸಾಯೋವರೆಗೂ ಇರುತ್ತೆ. ಆಮೇಲೆ ನೀವು ಬೇರೆಯವ್ರಿಗೂ ಹೇಳ್ಕೊಡ್ತೀರಾ. ನಿಮ್ಮ any exam, NEET exam, I I T exam, engineering, I A S, U P S, any ಎಕ್ಸಾಮ್ಗೆ ನೀವು ಒಂದ್ಸತಿ ಕಲ್ತ್ರೆ ಈ ಟೆಕ್ನಿಕ್ಸು ಪೂರ ಲೈಫ್ ನಿಮ್ಮ ಎಜುಕೇಶನ್ ಎಲ್ಲ ಯೂಸ್ ಆಗುತ್ತೆ.
Railway station, Rashmika Mandanna,
ಆಹಾ, ನಿನ್ನ ಹೆಸರು ಹಾಕೊಂಡ್ಬಿಡು ಪಕ್ಕದಲ್ಲಿ. ಹಾಂ, ಆಯ್ತು, ಹೇಳಮ್ಮ.
Titanic ship, spectacles, elephant, river, moon,
ಹ್ಞೂ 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 ಹ್ಞೂ
parrot, dinosaur, flag, Modiji, camera, battery, fish, bike, pencil, potato,
ಹ್ಞೂ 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 correct. ಹ್ಞೂ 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 ಹ್ಞೂ
bucket, plate.
Super, give a big round of applause.
ಈಗ ಈ ನಾಲ್ಕು ಜನ ಮಕ್ಕಳು ನೀವು ಎಲ್ಲಾದರೂ ಕರೀರಿ, ಯಾವಾಗಾದ್ರೂ ಕರೀರಿ. Okay, they are ready to tell anything you want. ಈಗ ವಾಟ್ಸ್ ನೇಮ್?
Manyashree.
ಹಾಂ, Manyashree.
Manyashree.
Manyashree, ನಿನ್ ಫಾರ್ಮ್ಯಾಟ್ ಚೇಂಜ್ ಮಾಡ್ತೀನಿ, ಟ್ರೈ ಮಾಡ್ತೀಯ ಮಗು?
Yes, sir.
Okay, ಈಗ ಏನು ಮಾಡು ಅಂದ್ರೆ ನೀನು ಮೂನಿಂದ ಮೂನಿಂದ ಎಲ್ಲ ರಿವರ್ಸ್ ಹೇಳ್ಬೇಕು.
Moon.
Start ಮಾಡು.
Uh, moon.
ನಿಧಾನ ನಿಧಾನ.
Moon, parrot, dinosaur, dinosaur, after, flag, Modiji, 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 camera, battery, by fish, bike, pencil, potato, bucket, plate.
So wonderful, that's what I want. What you want to be in future?
Doctor.
Doctor. Fantastic, super. ಈಗ ಭೂಮಿಕಾ, ಇದೇ ಟೆಕ್ನಿಕ್ಸ್ ಹೇಳ್ಕೊಟ್ರೆ ಈಸಿ ಅನ್ಸುತ್ತಾ? ಡಾಕ್ಟರ್ ಆಗ್ಬೋದಾ ಈಸಿಯಾಗಿ? ಆಗ್ಬೋದಾ? Fantastic. Give her big round of applause. So interested. ಇದೇ ಥರ ಮಗು easily. Fantastic. If I teach you like this, will you cover your NEET exam?
Yes.
Will you crack it?
Yes, sir.
Super. Give her a big round of applause. Congratulations Manyashree. Yes, what's name?
Hemraj.
Hemraj. ಎಕ್ಸಾಮಲ್ಲಿ ಕ್ವಶನ್ ಮರ್ತೋದ್ರೆ ಪಾಪ ಮಕ್ಕಳೆಲ್ಲ ನೀವೇ ನೋಡಿರ್ತಾರೆ, ಎಕ್ಸಾಮ್ ಅಂದ್ರೆ ಹಿಂದಿನ ವೃತ್ತ ಫುಲ್ಲು ಪೌರುಷ, ಓ ಓದ್ಬಿಡ್ತೀನಿ ನಾಳೆ ಎಕ್ಸಾಮ್ ಏನು ಮಾಡೋಕ್ಕಾಗಲ್ಲ, ಓದಲೇಬೇಕು, ಎಲ್ಲ ಓದಿರ್ತಾರೆ. ಎಕ್ಸಾಮಲ್ಲಿ ಕ್ವಶನ್ ಬಂದ ತಕ್ಷಣ ಆನ್ಸರ್ ಮರ್ತೋದ್ರೆ ಫ್ಯಾನ್ ನೋಡ್ತಾ ಇರ್ತಾರೆ. ಬ್ರೈನ್ ಏನ್ ಮಾಡ್ತಾ ಇರುತ್ತೆ ಹೇಳಿ? ಫ್ಯಾನ್ ಬಗ್ಗೆ ಯೋಚನೆ ಮಾಡ್ತೀವಿ, ಯಾಕೆ ಫ್ಯಾನ್ ತೋರಿಸ್ತಾ ಇದ್ದಾನೆ? ಹೇಳಿದಾರೆ ಕಾನ್ಸಂಟ್ರೇಟ್ ಮಾಡು, ಫೋಕಸ್ ಮಾಡು. ಓ ಹೇಳಕ್ ತುಂಬಾ ಚೆನ್ನಾಗಿದೆ ಪದ, ಬಟ್ ಯಾರು ಹೇಳ್ಕೊಟ್ಟಿದಾರ ಹೆಂಗ್ ಕಾನ್ಸಂಟ್ರೇಟ್ ಮಾಡ್ಬೇಕು, ಫೋಕಸ್ ಮಾಡ್ಬೇಕು ಅಂತ? ಈಗ ಹೇಳಿ, ಎಕ್ಸಾಮ್ ಹಾಲಲ್ಲಿ ಕ್ವಶನ್ ಆನ್ಸರ್ ಮರ್ತೋದ್ರೆ ಏನ್ ಮಾಡ್ಬೇಕು? ಕಣ್ಣು ಮುಚ್ಚಿದಾಗ ಏನಾಗುತ್ತೆ? ನೀನ್ ಏನ್ ಡಿಸ್ಟ್ರಾಕ್ಷನ್ ಇರಲ್ಲ, ಡೈರೆಕ್ಟ್ ಆಗಿ ಎಲ್ಲಿಗೆ ಹೋಗುತ್ತೆ ಮೈಂಡ್? ಬುಕ್ ಹೋಗುತ್ತೆ, ಆನ್ಸರ್ ಹೋಗುತ್ತೆ, ಟಕ್ ಅಂತ ಆನ್ಸರ್ ಸಿಗುತ್ತೆ. ಐಕಿ ನೈ ಏನಾ? ಹಾ, ಸಿ ಮನೆ ಪ್ಲೇಟ್ ಫೇಮಸ್ ಅಲ್ಲ ಅಂತ ಅವಳು ಪಾಪ. ಹಾ, ಓಕೆ. ಸೊ ಲಿಸನ್, ಯಾಕೆ ಅಂದ್ರೆ ಒಂದು ಬ್ರೈನ್ ಸೀಕ್ರೆಟ್ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ ಕರೆಕ್ಟ್. ಎಲ್ಲರೂ ಕಣ್ಣು ಮುಚ್ಕೊಳ್ಳಿ. ಈಗ ಈ ಒಂದು ಮೆಮೊರಿ ಟೆಕ್ನಿಕ್ಸ್ ಅನ್ನೋದು ನಾನು ಸುಮಾರು ವರ್ಷಗಳಿಂದ ನಾನು ಅನುಭವಕ್ಕೆ ಬಂದಾಗ, ನಂದೇ ಬೆಂಗಳೂರಲ್ಲಿ ಮೂರು ಮೂರು ಬ್ರಾಂಚ್ ಇದೆ ಕೋಚಿಂಗ್ ಸೆಂಟರ್ಗಳಲ್ಲಿ, ಇದನ್ನ ಪ್ರಯೋಗ ಮಾಡಬೇಕು, ಏನು ಇಷ್ಟೊಂದು ಮೆಮೊರಿ ಬಗ್ಗೆ ಹೇಳ್ತಾರಲ್ಲ. ಯಾಕೆಂದರೆ ಮಕ್ಕಳಿಗೆ ಈಸಿ ಮಾಡೋದಕ್ಕೆ, ಸುಲಭ ಮಾಡೋದಕ್ಕೆ ಏನಿದೆ? ಎಲ್ಲರೂ ಮಕ್ಕಳು ಕಷ್ಟ ಅಂತಾರೆ ಪಾಪ. ನಾನು ನನ್ನ ಇಪ್ಪತ್ನಾಲ್ಕು ವರ್ಷ ಅನುಭವಗಳಲ್ಲಿ ಎಷ್ಟೋ ಸ್ಟೂಡೆಂಟ್ಸು ನಮ್ಮ ಮನೆ ಬಿಟ್ಟು ಓಡೋಗಿರೋದು ನೋಡಿದ್ದೀವಿ, ಸೂಸೈಡ್ ಮಾಡ್ಕೊಂಡಿರೋದು ನೋಡಿದ್ದೀವಿ. ಯಾಕೆ ಹಿಂಗೆ ಮಾಡ್ಕೋತಾರೆ, ಯಾಕೆ ಈ ಪ್ರೆಷರು ಅಂತ ಅನಿಸಿದಾಗ ನನಗೆ ಭಯ ಆಯಿತು. ಆ್ಯಸ್ ಅ ತಂದೆ ತಾಯಿ ನನಗೆ ಭಯ ಆಯಿತು, ನನ್ನ ಮಕ್ಳು ಹಂಗೆ ಮಾಡ್ಕೊಂಬಿಟ್ರೆ. ಆವಾಗ ಒಬ್ಬ ಅಧಿಕ್ ಒಬ್ಬ ಅಧ್ಯಾಪಕ ಆಗಿ ನಾನು ನಾನೇನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಈ ಮೆಮೊರಿ ಟೆಕ್ನಿಕ್ ಅನ್ನೋದು ಬಂತು. ಇದು ಸ್ವಲ್ಪ ಆಳವಾಗಿ ನಾನು ಹೋದಾಗ ಏನು ಅನುಭವ ಆಯ್ತು ನನಗೆ ಅಂದರೆ, ತುಂಬ ಸುಲಭವಾಗಿ ನೀವು ಏನನ್ನು ಬೇಕಾದರೂ ಪ್ರಪಂಚದಲ್ಲಿ ಮೆಮೊರೈಸ್ ಮಾಡ್ಬೋದು, ನೆನಪಿನ ಶಕ್ತಿನ ಬೆಳೆಸ್ಕೋಬೋದು. ಕೆಲವ್ರು ಏನು ಅನ್ಕೊಂಬಿಟ್ಟಿದ್ದಾರೆ ಅಂದರೆ, ಓ ನಮ್ಮ ತಂದೆ ತಾಯಿಗೆ ಬುದ್ಧಿಶಕ್ತಿ ಆಗಲಿ ಅಥವಾ ಮೆಮೊರಿ ಶಕ್ತಿ ಇರಲಿಲ್ಲ, ಹಾಗಾಗಿ ನನಗೂ ಹಂಗೆ ಬಂದ್ಬಿಟ್ಟಿದೆ ಅನ್ನೋ ಒಂದು ಭಾವನೆ. ಈಗ ಈಗ ತಾನೇ ನಾನು ನನ್ನ ಮಗು ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಕೇಳ್ತಾಯಿದ್ರು, ಸರ್ ಟೆಂತ್ ಸ್ಟ್ಯಾಂಡರ್ಡ್ ಮೂವತ್ತೆರಡು ಚಾಪ್ಟರ್ ಇದೆ ಸೋಷಿಯಲಲ್ಲಿ, ಹೆಂಗೆ ಸರ್ ಮಾಡೋದು, ಇನ್ನೊಂದು ಒಂದೂವರೆ ತಿಂಗಳಿಗೆ ಎಕ್ಸಾಮ್ ಇದೆ, ಏನು ಮಾಡಲಿ? ನಾನೊಂದು ಸಿಂಪಲಾಗಿ ಹೇಳಿದೆ, ಮೂವತ್ತೆರಡು ಚಾಪ್ಟರ್ ಮುನ್ನೂರು ಪೇಜ್ ಇದೆ. ನನ್ನ ಮೆಮೊರಿ ಕ್ಲಾಸಿಗೆ ಬಂದರೆ ಮುನ್ನೂರು ಪೇಜ್ನ ಬರೀ ಅರವತ್ತು ಪೇಜ್ ಹೆಂಗೆ ಇಳಿಸ್ಬೇಕು ಹೇಳ್ಕೊಡ್ತೀನಿ. ಈಗ ಮಗುಗೆ ಮುನ್ನೂರು ಪೇಜ್ ಓದೋದು ಈಸಿನ, ಅರವತ್ತು ಓದೋದು ಈಸಿನ, ನೀವೇ ಯೋಚನೆ ಮಾಡಿ ಅಲ್ವಾ? ಅರವತ್ತು ಅವ್ನಿಗೇನು ಅನ್ಸುತ್ತೆ, ಏ ಬರೀ ಅರವತ್ತು ಓದಬೇಕು, ನಾನು ಓದ್ತೀನಿ, ಯಾಕಾಗಲ್ಲ.
Yes, is happy.
ಇದನ್ನೇ ನಾಳೆ ಪಿ ಯು ಸಿಗೆ ಹೋಗ್ತಾನೆ, ಇನ್ನೊಂದಕ್ಕೆ ಹೋಗ್ತಾನೆ, ಹೆಂಗೆ ರೆಡ್ಯೂಸ್ ಮಾಡಬೇಕು, ನೋಟ್ಸ್ ಹೆಂಗೆ ಬರ್ಕೊಳ್ಬೇಕು ಗೊತ್ತಾಗುತ್ತೆ. ಆಮೇಲೆ ಭಾಳ ಮುಖ್ಯವಾಗಿ ಈ ಬ್ರೈನು, ನಮ್ಮ ಮೆದುಳು ಹೆಂಗಿದೆ, ಇದು ನಾನಿರ್ಬೋದು ಅಥವಾ ವಿಡಿಯೋ ಶೂಟ್ ಮಾಡ್ತಾರೆ ಇರ್ಬೋದು, ದೇವ್ರು ನಮ್ಗೆ ಒಂದೇ ಮೆದುಳು ಕೊಟ್ಟಿರೋದು. ಬಟ್ ನಾವೇನು ಮಾಡ್ತಾಯಿದ್ದೀವಿ, ಓ ಅವರೇನೋ ಭಾಳ ಡಿಫ್ರೆಂಟು, ಇವರೇನೋ ಭಾಳ ಡಿಫ್ರೆಂಟು, ಬುದ್ಧಿವಂತರು ಅಂದ್ಕೊಂಡ್ವಿ. ಬಟ್ ನಾವು ಏನಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂದರೆ, ನಮ್ಮ ಬ್ರೈನ್ ಶಕ್ತಿನ ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಬೇಕು, ಇದಕ್ಕೇನಾದ್ರು ಟೆಕ್ನಿಕ್ಸ್ ಇದೆಯಾ, ಮಾಡ್ತಾ ಇಲ್ಲ. ಸೊ ನಾನು ಇಂಡಿಯನ್ ಮೆಮೊರಿ ಸ್ಪೋರ್ಟ್ಸ್ ಒಂದು ಸಿ ಇ ಒ ಆದಮೇಲೆ ಈಗ World Association for Brain Athletes ಅನ್ನೋ ಒಂದು ಆರ್ಗನೈಸೇಷನ್ಗೆ ನಾನು, ಅದು ಪೋಲೆಂಡಲ್ಲಿದೆ, ಆ ಒಂದು ಆರ್ಗನೈಸೇಷನ್ಗೆ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಈ ಮೆಮೊರಿ ಮತ್ತು ಸ್ಪೀಡ್ ರೀಡಿಂಗ್ ಟೆಕ್ನಿಕ್ಸ್ನ ಆದಷ್ಟು ಸಣ್ಣ ಸಣ್ಣ ಟೌನ್ಗಳಲ್ಲೂ ಸಿಕ್ಕಬೇಕು, ದೊಡ್ಡ ದೊಡ್ಡ ಜಾಗಗಳಲ್ಲೂ ಸಿಕ್ಕಬೇಕು. ಆನ್ಲೈನಲ್ಲೂ ನಾನು ಕ್ಲಾಸಸ್ ಮಾಡ್ತಾಯಿದ್ದೀನಿ. ದೀಪಕ್ ಮೆಮೊರಿ ಕೋಚ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲಿ ನಾನು ಇದ್ದೀನಿ. ನನಗೆ ಪುರ್ಸತ್ತಿದ್ದಾಗ, ಟೈಮ್ ಇದ್ದಾಗ, ನನ್ನ ಟೀಮ್ ನನಗೆ ಸಪೋರ್ಟ್ ಮಾಡಿದಾಗ, ನೋಡಿ ಇವಾಗ ಕೋಲಾರಕ್ಕೆ ಬಂದಿದ್ದೀನಿ. ಈ ಮಕ್ಕಳು ಎಷ್ಟು ಆ ಮಖದಲ್ಲಿ ಆ ಖುಷಿ ನೋಡ್ಬೇಕು ನೀವು ಇವತ್ತು. ಏ ಭಾಳ ಚೆನ್ನಾಗಿತ್ತು ಸರ್, ಭಾಳ ಬರ್ತಾರೆ, ಎಷ್ಟೋ ಜನ ಕಾಲಿಗೆ ಬೀಳ್ತಾರೆ, ಎಷ್ಟೋ ಜನ ನಮಸ್ಕಾರ ಮಾಡ್ತಾರೆ. ಅವ್ರು ಯಾಕೆ ತೊಗೊಳ್ತಾರೆ ಅಂದರೆ, ಓ ಏನೋ ಒಂದು ಡಿಫ್ರೆಂಟ್ ಕಲ್ತ್ವಪ್ಪ ನಾವು, ಏನೋ ನನ್ನ ಲೈಫ್ ಈಸಿ ಆಯ್ತಪ್ಪ ಅಂತ ಅನಿಸುತ್ತೆ. ಸೊ ಯಾರೂ ಹೆದರ್ಕೊಳ್ಬೇಕಾಗಿಲ್ಲ. ಇಲ್ಲಿ ಪೋಷಕರಿಗೆ ಒಂದು ಮಾತು ಹೇಳ್ತಾನೆ, ಸ್ಟೂಡೆಂಟ್ಸ್ಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಓದು ಅನ್ನೋದು ಕಷ್ಟ ಅಲ್ವೇ ಅಲ್ಲ. ಕರೆಕ್ಟ್ ಟೆಕ್ನಿಕ್ಸ್ ಕಲ್ತ್ಕೊಳ್ಳಿ, ಕರೆಕ್ಟ್ ಬ್ರೈನ್ ಸ್ಟ್ರಾಟಜೀಸ್ ಕಲ್ತ್ಕೊಳ್ಳಿ, ಮೆಮೊರಿ ಟೆಕ್ನಿಕ್ಸ್ ಕಲ್ತ್ಕೊಳ್ಳಿ, ಸ್ಪೀಡ್ ರೀಡಿಂಗ್ ಕಲ್ತ್ಕೊಳ್ಳಿ. ನೀವು ನೋಡಿ ಆಮೇಲೆ ಹೇಳ್ತೀರಾ, ನೀವು ಆಟ ಆಡಿಕೊಂಡು ಆಟಕ್ಕೂ ನೀವು ಪ್ರಾಮುಖ್ಯತೆ ಕೊಟ್ಕೊಂಡು, ಓದಿಗೂ ಪ್ರಾಮುಖ್ಯತೆ ಕೊಟ್ಕೊಂಡು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಬೋದು. ಮಕ್ಳಿಗೆ ಅರ್ಥ ಆಯಿತು ಮೆಮೊರಿ ಬೇಕು, ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಯಿತು. ಈಗ ಐದು ದಿವಸ ಇಡ್ತಾ ಇದ್ದೀನಿ ಸರ್, ನಾಳೆಯಿಂದ ಸ್ಟಾರ್ಟು, ಸೋಮವಾರ ಹದಿಮೂರನೇ ತಾರೀಕು, ನಾಳೆ ಶುರು ಮಾಡಿ ಹದಿನೇಳನೇ ತಾರೀಕು ಐದು ದಿವಸ ಇಲ್ಲಿ ತೊಗೊಳ್ತೀನಿ ಕ್ಲಾಸಸ್. ಫಿಸಿಕಲಿ ಇಲ್ಲಿ ನಮ್ಮ ರೋಟ್ರಿ ಹಾಲಲ್ಲಿ ತೊಗೊಳ್ತಾ ಇದ್ದೀನಿ, Scouts and guides ಹಾಲಲ್ಲಿ ತೊಗೊಳ್ತಾ ಇದ್ದೀನಿ.
Scouts and Guides.
ಅದು ತೊಗೊಂಡ ಮೇಲೆ ಇನ್ನು ಐದು ದಿವಸ ಆನ್ಲೈನಲ್ಲಿ ಕ್ಲಾಸಸ್ ಕೊಡ್ತೀನಿ. ಯಾಕೆ ಅಂದರೆ ಐದು ದಿವಸ ಕಲ್ತ ಮೇಲೆ ನಾನಿಲ್ಲ ಅಂದರೆ ಗಾಬರಿ ಆಗ್ಬೋದು ಮಕ್ಕಳು, ಏನಪ್ಪ ನಾವು ಕಲ್ತ್ಬಿಟ್ವಿ, ಇದೇನೋ ನಂಗೆ ಡೌಟ್ ಬಂತು, ಯಾರನ್ನು ಕೇಳ್ತಾರೆ ಪಾಪ. ಸೊ ಐದು ದಿವಸ ಆನ್ಲೈನಲ್ಲಿ ಕ್ಲಾಸಸ್ ಮಾಡ್ತೀನಿ. ಅದಾದಮೇಲೆ ಒಂದು ವರ್ಷ ಹದಿನೈದು ದಿವ್ಸಕ್ಕೊಂದು ಸಾರಿ ನನ್ನ ಕ್ಲಾಸ್ ಅಟೆಂಡ್ ಮಾಡ್ಬೋದು. ಏನೋ ಡೌಟ್ಸ್ ಇದ್ದರೆ ಕೇಳ್ಬೋದು, ಏನೇ ಕ್ಲಾರಿಫಿಕೇಷನ್ ನಾನು ಮಾಡ್ತೀನಿ.
ನನ್ನ ಅನುಭವದಲ್ಲಿ ಯಾವುದೇ ಒಂದು ನನಗೆ ಗೊತ್ತಿರೋ ಅನುಭವಗಳು ನನ್ನ ಜೊತೆ ಸಾಯಬಾರ್ದು, ನಾನು ಪ್ರಪಂಚಕ್ಕೆ ಕೊಟ್ಟು ಹೋಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ಕೋಲಾರಕ್ಕೆ ಬಂದಿದ್ದೀನಿ ಸರ್. ಇವತ್ತು ಯಾರ್ಯಾರು ಸೆಮಿನಾರ್ ನೋಡಿದ್ದೀರಿ, ನೋಡಿಲ್ಲ ತಲೆ ಕೆಡಿಸ್ಕೊಬೇಡಿ, ನಾಳೆ ಬನ್ನಿ. ಮೆಮೊರಿ ಟ್ರೈನಿಂಗ್ ಹೇಗೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ಒಂದು ಬಟ್ಟೆ ಕೊಡಿಸ್ತದ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ನಾಳಿದ್ದು ಹಬ್ಬಕ್ಕೆ ಪೊಂಗಲ್ಗೆ ನೀವೇನಾದ್ರು ಹಬ್ಬ ಕಡಿಮೆ ಆಚರಣೆ ಮಾಡಿ ಮಾ ಹಬ್ಬ ಆಚರಣೆ ಮಾಡಿಬಿಡಿ ಅಂತ ಹೇಳ್ತಲ್ಲ, ಹಬ್ಬಗಳು ಬರ್ತಾ ಇರುತ್ತೆ ಅನ್ನೋದು ಇದು ಒಳ್ಳೆ ಗಿಫ್ಟ್ ಕೊಡ್ತೀರ ಮಕ್ಕಳಿಗೆ. ಸೊ ಇನ್ನು ಐದು ದಿವಸ ಉಪಯೋಗಿಸ್ಕೊಳ್ಳಿ. ಆನ್ಲೈನಲ್ಲೂ ನಾನು ಬರ್ತೀನಿ. ಸೊ ನಾನು ಯಾವತ್ತೂ ಮಕ್ಕಳು ಕೈ ಬಿಡೋದಿಲ್ಲ. ಇದು ನನ್ನ ಆಸೆಯಿಂದ ನಾನು ಬಂದು ಮಾಡ್ತಾ ಇರೋದು. ಇದನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟ. ಈ ಕೋಲಾರಕ್ಕೆ ನನ್ನ ಪೊಂಗಲ್ನ ಶುಭಾಶಯಗಳು. ಓಕೆ, ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿ ಒಳ್ಳೆ ಸ್ವೀಟ್ ತಿನ್ನಿ, ಹಾಗೆ ನಿಮ್ಮ ಮೆದುಳಿಗೂ ಸ್ವಲ್ಪ ಕೆಲಸ ಕೊಡಿ.